ನಾನು ದೆಹಲಿಗೆ ಹೋಗ್ತಾ ಇದ್ದೀನಿ.
ಯಾಕೆ ನೀವು ಸ್ವಲ್ಪ ಕೆಳಗಡೆ ಹಾಕಿ ಮೈಕು.
ಒಂದು, ನನಗೊಂದು ಖಾಸಗಿ ಮದುವೆ ಇದೆ ಇವತ್ತು ಸಾಯಂಕಾಲ. ನನ್ನ ಯಾರೊಬ್ಬ ಆಪ್ತ ಸ್ನೇಹಿತರು, I A S officer, ಅವರ ಮಗಂದು ಮದುವೆ ಇದೆ, ಹೋಗ್ತಾ ಇದ್ದೀನಿ ಒಂದು.
ಕೆಳಗಡೆ ಹಾಕ್ತೀನಿ.
ಎರಡನೇದು, ಹದಿನಾಲ್ಕನೇ ತಾರೀಕು ಹದಿನಾಲ್ಕನೇ ತಾರೀಕು ವೋಟ್ ಚೋರಿ ವಿಚಾರದಲ್ಲಿ ರಾಮಲೀಲಾ ಮೈದಾನದಲ್ಲಿ ಒಂದು ದೊಡ್ಡ ಸಭೆ.
ಬಿಡ, ನಾನು ಹಿಡ್ಕೊಳ್ತೀನಿ ಬಿಡು.
ಆ ಸಭೆಗೆ ನಮ್ಮ ರಾಜ್ಯದಿಂದ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಮುನ್ನೂರು ಮುನ್ನೂರು ಜನ ಕರ್ಕೊಳ್ಬೇಕು ಅಂತೇಳಿ ನಾನು ಎಲ್ಲ ನಮ್ಮ ಕ್ಯಾಬಿನೆಟ್ ಮಿನಿಸ್ಟರ್ಸ್ ಹೇಳಿದ್ದೀನಿ, ನಮ್ಮೆಲ್ಲ ಎಂ ಎಲ್ ಎಗಳು ತಿಳಿಸಿದ್ದೀನಿ. ಎಲ್ಲ ಕ್ಯಾಬಿನೆಟ್ ಮಿನಿಸ್ಟರ್ಸ್ ಆ ಜಿಲ್ಲೆಯ ಮುನ್ನೂರು ಮುನ್ನೂರು ಜನ ಕಾರ್ಯಕರ್ತರನ್ನ ಅವರೇ ಜವಾಬ್ದಾರಿ ತೆಗೆದುಕೊಂಡು, ಅವರೇ ಉಸ್ತುವಾರಿ ತೆಗೆದುಕೊಂಡು, ಶಾಸಕರು ಮತ್ತು ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು,
ಯಾವ್ದು ನೀವು ಚಾನಲ್ ಬ್ರೋ? ಸೈಡಲ್ಲಿ ಹಾಕು ಸರ್. ಅವ್ರ ಹಣೆಗೆ ಇಟ್ಬಿಡಿ ಸರ್, ಯಾಕೆ ಪುಷ್ಟ್ ಮೇಲೆ ಇಟ್ಟಿದ್ದೀರಲ್ಲ.
ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು.